ಎಲ್ರಿಗೂ ನಮಸ್ಕಾರಗಳು ಪ್ರಿಯ ವಿದ್ಯಾರ್ಥಿ ಮಿತ್ರರೇ. ಈ ವಿಡಿಯೋದಲ್ಲಿ ಒಂಬತ್ತನೇ ತರಗತಿ ಪ್ರಥಮ ಭಾಷೆ ಸಿರಿಗನ್ನಡದಲ್ಲಿ ಬರುವಂತಹ ಏಳನೇ ಪದ್ಯ ನಿನ್ನ ಮುತ್ತಿನ ಸತ್ತಿಗೇನಿತ್ತು ಸಲಹು, ಇದನ್ನು ಬರೆದವರು ರಾಘವಾಂಕ. ಮೊದಲಿಗೆ ಕವಿ ಕೃತಿಕಾರರ ಪರಿಚಯವನ್ನು ತಿಳಿದುಕೊಳ್ಳೋಣ. ಕೃತಿಕಾರರ ಪರಿಚಯ. ರಾಘವಾಂಕ. ರಾಘವಾಂಕ ನಡುಗನ್ನಡದ ಅಗ್ರಮಾನ್ಯ ಕವಿಗಳಲ್ಲಿ ಕನ್ನಡ ಸಾಹಿತ್ಯ ಪೂರ್ವದ ಹಳಗನ್ನಡ, ಹಳೆಗನ್ನಡ, ನಡುಗನ್ನಡ, ಹೊಸಗನ್ನಡ ಅಂತ ಕಾವಲಾಗಿ ಹೊಡಿತದೆ.
ಒಬ್ಬ.
ಈ ನಡುಗನ್ನಡ ಅಂದ್ರೆ ಮಧ್ಯ ಕನ್ನಡ. ಕನ್ನಡ ನಾಡಿನಲ್ಲಿ ಮಧ್ಯಭಾಗದಲ್ಲಿ ನಡುಗನ್ನಡ ಸಾಹಿತ್ಯದ ಸಮಯದಲ್ಲಿ ಜೀವಿಸಿದ್ದಂಥವನು Raghavanka kavi. ಇವನ ಕಾಲ ಕ್ರಿಸ್ತ ಶಕ ಸುಮಾರು ಸಾವಿರದ ಇನ್ನೂರ ಇಪ್ಪತ್ತೈದು. ಹಂಪಿ ಕ್ಷೇತ್ರದವನು. ಇವನ ಹುಟ್ಟೂರು ಹಂಪಿ ಕ್ಷೇತ್ರ. ಈ ಹಂಪಿ ಕ್ಷೇತ್ರ ಇಂದಿನ ವಿಜಯನಗರ ಜಿಲ್ಲೆಯಲ್ಲಿ ಬರ್ತದೆ. ಹಂಪಿ ವಿಜಯನಗರ ಸಾಮ್ರಾಜ್ಯ ರಾಜಧಾನಿಯನ್ನು ಆಗಿ ಮಾಡಿಕೊಂಡು ವೈಭವದಿಂದ ಕನ್ನಡ ನಾಡನ್ನು ಆಳಿದಂತಹ ಒಂದು ಪವಿತ್ರ ಸ್ಥಳ ಹಂಪಿ. ಹಂಪಿಯಲ್ಲಿ ವಿರೂಪಾಕ್ಷನ ಸನ್ನಿಧಿ ಇದೆ. ಪಂಪಾಪತಿ ವಿರೂಪಾಕ್ಷನ ಪರಮಭಕ್ತ. ಪಂಪಾಪತಿ ಎಂದು ಕರೆಯಲ್ಪಡುವ ವಿರೂಪಾಕ್ಷನ ಪರಮಭಕ್ತ ಈ ರಾಘವಾಂಕ. ರಗಳೆ ಕವಿ ಎಂದೆನಿಸಿದ Harihara ನ ಸೋದರಳಿ ನೋಡಿ ಮತ್ತು ಶಿಷ್ಯ. ರಗಳೆ ಕವಿ ಅಂತ ಕನ್ನಡ ಸಾಹಿತ್ಯದಲ್ಲಿ ಚಿರಪರಿಚಿತನಾಗಿರುವಂತಹ Harihara ನ ಸೋದರಳಿಯ, ಸೋದರಳಿಯನೂ ಸಹ ಆಗಿದ್ದಲ್ಲದೆ ಮತ್ತು ಶಿಷ್ಯನೂ ಸಹ ಆಗಿದ್ದ ರಾಘವಾಂಕ ವಿರೂಪಾಕ್ಷನ ಪರಮಭಕ್ತ. Hampe ಯ ವಿರೂಪಾಕ್ಷನ ಪರಮಭಕ್ತ. Hampe ಎರಸನ ಪೊಗಳುವ ನಾಲಿಗೆಯೋಳು ಅನ್ಯ ದೈವದ ಭವಿಗಳು ಕೀರ್ತಿಸಿದ ನಾದೊಡೆ ಮನಸ್ಸಿ ಜಾರಿಯ ಭಕ್ತನಲ್ಲ ಎಂಬ Harihara ಮಾರ್ಗದ ಹೆಗ್ಗುರುತು ರಾಘವಾಂಕನ ಕಾವ್ಯವಸ್ತು, ಉದ್ದೇಶ, ಧ್ಯೇಯ ಧೋರಣೆಯ ಗುರಿ ನಿರೂಪಣೆಯ ಬಗೆಗೆ ಸ್ಫೂರ್ತಿ ದೊರೆತಿದೆ. ಇವನ ಕೃತಿಗಳು, ರಾಘವಾಂಕನ ಕೃತಿಗಳು Harishchandra Kavya, ಸಿದ್ದರಾಮ ಚಾರಿತ್ರ್ಯ, ವೀರೇಶ್ವರ ಚರಿತೆ, ಸೋಮನಾಥ ಚರಿತೆ, ಶರಭ ಚಾರಿತ್ರ, Harihara ಮಹತ್ವ ಮುಂತಾದ ಕಾವ್ಯಗಳನ್ನು ಷಟ್ಪದಿ ಛಂದಸ್ಸುಗಳಲ್ಲಿ ರಚಿಸಿದ್ದಾನೆ. ಷಟ್ಪದಿ ಅಂದ್ರೆ ಆರು ಸಾಲಿನ ಪದ್ಯ. ಷಟ್ಪದಿ ಛಂದಸ್ಸಿನಲ್ಲಿ ಷಟ್ಪದಿ ಛಂದಸ್ಸಿನಲ್ಲಿ ಆರು ಸಾಲುಗಳಿರ್ತವೆ. ಇವನು Harishchandra ಕಾವ್ಯವನ್ನು ಸಹ ವಾರ್ಧಕ ಷಟ್ಪದಿಯಲ್ಲಿ ಬರೆದಿದ್ದಾನೆ. ಯಥೇಚ್ಛವಾಗಿ ಎಲ್ಲಾ ಕೃತಿಗಳಲ್ಲೂ ಷಟ್ಪದಿಯ ಕಾವ್ಯ ಛಂದಸ್ಸನ್ನೇ ಬಳಸಿದ್ದಾನೆ.
ರಾಘವಾಂಕನ ಬಿರುದುಗಳೆಂದರೆ.
ubhayakavi Kamala Ravi. ನೋಡಿ, ಇವನಿಗಿದ್ದಂಥ ಬಿರುದುಗಳು ubhayakavi Kamala Ravi. ಇದರರ್ಥ ನೋಡಿ, ಎರಡು ಭಾಷೆಗಳಲ್ಲೂ ಸಹ ಇವ ಕವಿತಾ ಶಕ್ತಿ ಇತ್ತು. ಅದರಿಂದಲೇ ಇವನ ಉಭಯ ಕವಿ
Kamala Ravi.
ಕವಿ sharabha Bherunda ಷಟ್ಪದಿಯ ಬ್ರಹ್ಮ. ನೋಡಿ, ಕನ್ನಡದ ಷಟ್ಪದಿಯ ಬ್ರಹ್ಮ ಯಾರಪ್ಪ ಅಂದ್ರೆ ರಾಘವಾಂಕ. ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ ಅಂದ್ರೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳ್ತಾರೆ ಷಟ್ಪದಿಯ ಬ್ರಹ್ಮ ಯಾರು ಅಂತ. ಷಟ್ಪದಿಯ ಬ್ರಹ್ಮ ಯಾರಪ್ಪ ಅಂದ್ರೆ ರಾಘವಾಂಕ. ಅಭಿಧಾನಗಳನ್ನು ಹೊಂದಿದ್ದು, ಅಭಿಧಾನ ಅಂದ್ರೆ ಬಿರುದುಗಳನ್ನು ಹೊಂದಿದ್ದು, ಷಟ್ಪದಿ ಕಾವ್ಯದ ನಿರ್ಮಾಪಕನೆಂಬ ಅಗ್ಗಳಿಕೆಗೆ ಪಾತ್ರನಾದ ಕವಿ. ಷಟ್ಪದಿ ಕಾವ್ಯವನ್ನ ಕನ್ನಡ ಸಾಹಿತ್ಯದಲ್ಲಿ ನಿರ್ಮಾಣ ಮಾಡಿದಂತಹ ಅಗ್ಗಳಿಕೆ ಅಂದ್ರೆ ಶ್ರೇಷ್ಠತೆಗೆ ಹೆಸರಾದ ಕವಿ ಯಾರಪ್ಪ ಅಂದ್ರೆ ರಾಘವಾಂಕ. Raghavanka kavi ವಿರಚಿತವಾದ ಪ್ರಸ್ತುತ ಪದ್ಯ ಭಾಗವನ್ನು ಶ್ರೀ ಟಿ ಎಸ್ ವೆಂಕಣ್ಣಯ್ಯ ಅವರು ಸಂಪಾದಿಸಿರುವ Harishchandra ಕಾವ್ಯ ಸಂಗ್ರಹ ಗ್ರಂಥದ vishvamitra ಆಶ್ರಮ ಪ್ರವೇಶ ಭಾಗದಿಂದ ಅಂದ್ರೆ ಪದ್ಯ ಇಪ್ಪತ್ತಾರರಿಂದ ಮೂವತ್ನಾಲ್ಕು ಆಯ್ದು ನಿಗದಿಪಡಿಸಲಾಗಿದೆ. ಸಾಧ್ಯವಾದರೆ ನಿಮ್ಮ ಮುಂದೆ ವಿದ್ಯಾರ್ಥಿ ಮಿತ್ರರೇ ಹಾಗೂ ನನ್ನ ಸ್ನೇಹಿತರೆ, Harishchandra ಕಾವ್ಯವನ್ನು ಓದಿ. ವಾರ್ಧಕ ಷಟ್ಪದಿಯಲ್ಲಿದೆ, ತುಂಬಾ ಸೊಗಸಾಗಿದೆ. ಆಶಯ ಭಾವ. Harishchandra ಕಾವ್ಯದಲ್ಲಿ ಸತ್ಯ ಪರಿಪಾಲನೆಯ ಪರಾಕಾಷ್ಠತೆಯನ್ನು ಕಾಣ್ತೇವೆ ನಾವೆಲ್ಲ. ಸಹೃದಯ ಮಿತ್ರರೇ, Harishchandra ಕಾವ್ಯದಲ್ಲಿ ಸತ್ಯವನ್ನೇ Harishchandra ಪರಿಪಾಲನೆ ಮಾಡಿದಂತ ಪರಾಕಾಷ್ಠತೆ, ಶ್ರೇಷ್ಠತೆಯನ್ನು ನಾವು ಕಾಣ್ತೀವಿ. ಹರನೆಂಬುದೇ ಸತ್ಯ, ಸತ್ಯವೆಂಬುದೇ ಹರನು ಎಂದು ಸಾಧಿಸಿ ತೋರಿದ ಮಹಾ ಸತ್ಯಸಂಧ Harishchandra ನಿಗೆ ಅವನ ರಾಣಿ ಚಂದ್ರಮತಿಯೇ ನೈತಿಕ ಸ್ಫೂರ್ತಿಯಾಗಿದ್ದಳು. ಈ ಕಾವ್ಯದಲ್ಲಿ ರಾಘವಾಂಕ ಏನ್ ತಂದಿದ್ದಾನಪ್ಪ ಅಂದ್ರೆ, ಹರನೆಂಬುದೇ ಸತ್ಯ, ಸತ್ಯವೆಂಬುದೇ ಹರ, ಹರ ಅಂದ್ರೆ shiva, ಶಿವನೆಂಬುದೇ ಸತ್ಯ, ಸತ್ಯವೆಂಬುದೇ ಶಿವನು ಎಂದು ಸಾಧಿಸಿ ತೋರಿದ ಮಹಾ ಸತ್ಯಸಂಧ Harishchandra ನಿಗೆ ಅವನ ರಾಣಿ ಇದ್ಲಲ್ಲ, ಅವನ ಹೆಂಡತಿ ಚಂದ್ರಮತಿಯೇ ನೈತಿಕ ಸ್ಫೂರ್ತಿಯಾಗಿದ್ದಳು. ಮಾರಲ್ ಇನ್ಸ್ಪಿರೇಷನ್ ಆಗಿರ್ತಾಳೆ. ಯಾವುದೇ ಗಂಡಿನ ಯಶಸ್ಸಿನಿಂದ ಒಬ್ಬ ಹೆಣ್ಣು ಇರ್ತಾಳೆ ಅನ್ನೋದು ಇದೇ ತಾಜಾ ಉದಾಹರಣೆಯಾಗಿದೆ. ಗಂಡಿಗೆ ಹೆಣ್ಣೆಯೇ ಸ್ಫೂರ್ತಿಯಾಗಿರ್ತಾಳೆ. ಒಂದು ಮನೆಯ ಸಂಸಾರದಲ್ಲಿ ಹೆಣ್ಣು ಕಣ್ಣಾಗಿರ್ತಾಳೆ. ಅವಳು ಮನಸ್ಸು ಮಾಡಿದ್ರೆ ಏನು ಬೇಕಾದರೂ ಮಾಡ್ತಾಳೆ. ಅದರಂತೆಯೇ ಇಲ್ಲಿ Harishchandra ನಿಗೆ ಅವನ ರಾಣಿ ಚಂದ್ರಮತಿಯೇ ನೈತಿಕ ಸ್ಫೂರ್ತಿಯಾಗಿದ್ದಳು. ಬೇಟೆಗೆಂದು ಪರಿವಾರದೊಂದಿಗೆ ಅರಣ್ಯಕ್ಕೆ ತೆರಳಿದ Harishchandra ನು ಅರಿಯದೆ vishvamitra ನ ಆಶ್ರಮ ಪ್ರದೇಶವನ್ನು ತುಳಿಯುತ್ತಾನೆ. Harishchandra ಮಹಾರಾಜ ಬೇಟೆಗೆಂದು ಪರಿವಾರ ತನ್ನ ರಾಜ ಪರಿವಾರದೊಂದಿಗೆ ಅರಣ್ಯ ಅಂದ್ರೆ ಕಾಡಿಗೆ ತೆರಳ್ತಾನೆ. Harishchandra ನಿಗೆ ಗೊತ್ತಾಗಲ್ಲ ಇದು vishvamitra ನ ಆಶ್ರಮ ಅಂತ. ಅಲ್ಲಿಗೆ ಪ್ರವೇಶ ಮಾಡ್ತಾನೆ. ಆಗ ಅವನಿಗೆ ಗುರುವಿನ ಆಜ್ಞೆ ಮೀರಿ ಬಂದುದರ ಅರಿವಾಗುತ್ತದೆ. ತನ್ನ ಗುರು vashista ನ ಆಜ್ಞೆಯನ್ನು ಮೀರಿ ಬಂದುದರ ಅರಿವನ್ನು ಗೊತ್ತಾಗ್ತದೆ. ಅದೇ ಸಮಯಕ್ಕೆ vishvamitra ನು ತನ್ನ ತಪೋಬಲದಿಂದ ಗಾನರಾಣಿಯರನ್ನು ಸೃಷ್ಟಿಸಿ Harishchandra ನನ್ನು ಪರೀಕ್ಷಿಸಲು ಕಳಿಸ್ತಾನೆ. ಆ ಸಮಯದಲ್ಲಿ ಏನಾಗುತ್ತಪ್ಪ ಅಂದ್ರೆ, Harishchandra ಮಾಡಿದಂತ ತಪ್ಪಿನಿಂದಾಗಿ ಏನ್ ತಪ್ಪು ಮಾಡ್ದಪ್ಪ ಅಂದ್ರೆ, ಅವನಿಗೆ ಗೊತ್ತಾಗದೆ vishvamitra ನ ಆಶ್ರಮ ಪ್ರದೇಶಕ್ಕೆ ಬಂದಾಗ ಗುರುವಿನ ಆಜ್ಞೆಯನ್ನ ಆದೇಶವನ್ನ ಮೀರಿ ಬಂದುದರ ಅರಿವು ಗೊತ್ತಾಗ್ತದೆ, ತಿಳ್ಕೊತಾನೆ. ಅದೇ ಸಮಯಕ್ಕೆ vishvamitra ಕಾಯ್ತಲೇ ಇದ್ದ, ಸಮಯವನ್ನು ಕಾಯ್ತಲೇ ಇದ್ದ. ತನ್ನ ತಪೋಬಲ, ತನ್ನ ತಪಸ್ಸಿನ ಬಲದಿಂದ ಸುಂದರವಾದ ಗಾನರಾಣಿಯರನ್ನ ಸೃಷ್ಟಿಸಿ Harishchandra ನನ್ನು ಪರೀಕ್ಷಿಸಲು ಕಳಿಸ್ತಾನೆ. ಬೇಟೆಯಾಡಿ ಆಯಾಸಗೊಂಡಿದ್ದ Harishchandra ನನ್ನು ಅವರು ತಮ್ಮ ಹಾಡು ನೃತ್ಯಗಳಿಂದ ಸಂತೋಷಪಡಿಸುತ್ತಾರೆ. ಅವರ ಹಾಡು ಮತ್ತು ನೃತ್ಯವನ್ನು ಮೆಚ್ಚಿದ Harishchandra ನು ತನ್ನ ಕೊರಳಿನಲ್ಲಿದ್ದ ಮುತ್ತಿನ ಹಾರವನ್ನು ಬಹುಮಾನವಾಗಿ ಕೊಡಲು ಹೋಗುತ್ತಾನೆ. ಆದರೆ ಆ ಕನ್ಯೆಯರು, ಆ ಗಾನರಾಣಿಯರಿದ್ರಲ್ಲ, ಸುರ ಸುಂದರಾಂಗಿಯರು, ಅದನ್ನು ತಿರಸ್ಕರಿಸಿ ನಿನ್ನ ಮುತ್ತಿನ ಸತ್ತಿಗೆಯನ್ನು ಕೊಟ್ಟು ಸಲಹು ಎಂದು ಕೇಳುತ್ತಾರೆ. ಈ ವಾಕ್ಯ ಇದೆಯಲ್ಲ, ಇದು ಪದ್ಯದ ಶೀರ್ಷಿಕೆ ಅಂದ್ರೆ ಟೈಟಲ್ ಆಗಿದೆ. ನಿನ್ನ ಮುತ್ತಿನ ಸತ್ತಿಗೆ ಛತ್ರಿ, ಮಹಾರಾಜರ ಒಂದು ಸಿಂಹಾಸನದಲ್ಲಿ ಛತ್ರಿ ಇರೋದ್ ನೋಡಿ, ಸುತ್ಕೊಂಡು ನೋಡಿ, ಸುತ್ಕೊಂಡು ಸಿಂಹಾಸನದ ಮೇಲೆ ಈಗಲೂ ಸಹ ಎಲ್ಲ ದೇವರುಗಳು ಉತ್ಸವದಲ್ಲಿ, ಪಲ್ಲಕ್ಕಿ ಉತ್ಸವದಲ್ಲಿ ಛತ್ರಿಗಳು ಇರ್ತವೆ, ಗಮನಿಸಿ. ನಿನ್ನ ಮುತ್ತಿನ ಛತ್ರಿಯನ್ನು ಕೊಟ್ಟು ನಮಗೆ ಸಲಹು ಎಂದು ganaRaniyaru ಕೇಳ್ತಾರೆ. ಆಗ Harishchandra ಮತ್ತು ಕನ್ಯೆಯರ ನಡುವೆ ನಡೆಯುವ ಸಂವಾದ ಅಂದ್ರೆ ಸಂಭಾಷಣೆ, ಮಾತುಕತೆ, ಡೈಲಾಗ್.
ಕವಿ ರಾಘವಾಂಕನ ಕೈಯಲ್ಲಿ ಮನೋಜ್ಞವಾಗಿ ಮೂಡಿದೆ. ಕವಿ ರಾಘವಾಂಕ ಇದನ್ನಲ್ಲ, ಅವನ ಕೈಯಲ್ಲಿ ಮನೋಜ್ಞ ಅಂದ್ರೆ ಸುಂದರವಾಗಿ ಮೂಡಿದೆ. ಜೀವನದಲ್ಲಿ ಹಾಗೂ ನಿಯಮ ಪರಿಪಾಲನೆ ಮೌಲ್ಯವನ್ನು ಅಳವಡಿಸಿಕೊಳ್ಳಬೇಕೆಂಬುದೇ ಈ ಪದ್ಯಪಾಠದ ಆಶಯವಾಗಿದೆ.
ಸತ್ಯ.
ಪದ್ಯಪಾಠದ ಮುಖ್ಯವಾದ ಆಶಯ ಜೀವನದಲ್ಲಿ ಸತ್ಯ ಹಾಗೂ ನಿಯಮ ಪಾಲನೆ ಮೌಲ್ಯವನ್ನು ಅಳವಡಿಸಿಕೊಳ್ಬೇಕೆಂಬುದು ನಮಗೆಲ್ಲರಿಗೂ ಸಹ ಈ ಪದ್ಯಪಾಠದ ಮೂಲಕ ತಿಳ್ಕೋಬೇಕಾದ ಅಂಶವಾಗಿದೆ. ಪ್ರಿಯ ಮಿತ್ರರೇ ಹಾಗೂ ನನ್ನ ನಲ್ಮೆಯ ಮಕ್ಕಳೇ, Harishchandra ಕಾವ್ಯದ ಪೂರ್ವಕತೆಗೆ ಬರೋಣ. ಒಮ್ಮೆ ದೇವಸಭೆ ಇಂದ್ರನ ಲೋಕದಲ್ಲಿ ನಡೀತಿರುತ್ತೆ. ಅಲ್ಲಿ vishvamitra ರು ಸೇರಿರ್ತಾರೆ, ವಸಿಷ್ಠರಿರ್ತಾರೆ, ಋಷಿ ಮಹನೀಯರುಗಳೆಲ್ಲ ಸೇರಿರ್ತಾರೆ. ಆಗ ಇಂದ್ರನು ವಸಿಷ್ಠಗೆ ಪ್ರಶ್ನೆ ಮಾಡ್ತಾನೆ, ಭೂಲೋಕದಲ್ಲಿ ಸತ್ಯವಂತ ಅರಸ ಯಾರು ಎಂದು ವಸಿಷ್ಠರಲ್ಲಿ ವಿಚಾರಿಸ್ತಾನೆ. ಈ ಭೂಲೋಕದಲ್ಲಿ ಸತ್ಯವನ್ನೇ ಪರಿಪಾಲನೆ ಮಾಡುವಂತಹ ರಾಜ ಯಾರು ಎಂದು vashista ಮಹರ್ಷಿಗಳಲ್ಲಿ ಇಂದ್ರ ವಿಚಾರಿಸ್ತಾನೆ. ಆಗ ಅವನು ಅಯೋಧ್ಯೆಯನ್ನು ಆಳುತ್ತಿರುವ Harishchandra ನ ಹೆಸರನ್ನು ಹೇಳಿ ಆತನ ಸತ್ಯನಿಷ್ಠೆಯನ್ನು ವಿವರಿಸಿದನು. ಆಗ vashista ಮಹರ್ಷಿಗಳು ಅಯೋಧ್ಯೆಯನ್ನು ಆಳ್ತಿರುವಂತಹ ತ್ರಿಶಂಕುವಿನ ಮಗನಾದ Harishchandra ನು ಅಯೋಧ್ಯೆಯನ್ನು ಆಳ್ತಾ ಇದ್ದಾನೆ, ಅವನ ಹೆಸರನ್ನು ಹೇಳಿ ಆತನ ಸತ್ಯನಿಷ್ಠೆಯನ್ನು ವಿವರಿಸ್ತಾನೆ. ಯಾರು? vashista ನಿಷ್ಠಾವಂತನಾಗಿ ರಾಜ್ಯವನ್ನು ಪ್ರಜೆಗಳ ಇಚ್ಛೆಯಂತೆ ಆಳ್ವಿಕೆಯನ್ನು ಮಾಡ್ತಾ ಇದ್ದಾನೆ ಅಂತ vashista ಮಹರ್ಷಿಗಳು ಇಂದ್ರನಿಗೆ ಹೇಳ್ತಾರೆ. vashista ಹೇಳಿದ್ದನ್ನೆಲ್ಲ ವಿರೋಧಿಸುವ ಸ್ವಭಾವದವನಾದ vishvamitra ಅದನ್ನು ಅಲ್ಲಗಳೆದನು. ನೋಡಿ, vashista ಮತ್ತು vishvamitra ರಿಗೆ ಅಷ್ಟಕ್ಕಷ್ಟೇ ಮನಸ್ತಾಪಗಳಿದ್ದೇ ಇದ್ದು, vashista ಒಳ್ಳೇದ್ನೇ ಹೇಳಿ ಕೆಟ್ಟದ್ನೇ ಹೇಳಿ ಅದನ್ನೆಲ್ಲ ವಿರೋಧಿಸುವಂತ ಸ್ವಭಾವ vishvamitra ನಿಗಿತ್ತು. ಅದನ್ನು ಅಲ್ಲಗಳೆದನು. ಯಾವ್ದನಪ್ಪ ಅಂದ್ರೆ Harishchandra ನು ಸತ್ಯದಿಂದ ರಾಜ್ಯವನ್ನು ಆಳ್ತಾ ಇಲ್ಲ, ಅಯೋಧ್ಯೆಯನ್ನು ಆಳ್ತಾ ಇಲ್ಲ ಅಂತ ಹೇಳ್ತಾನೆ. ಸಾಲದಕ್ಕೆ Harishchandra ನ ಬಾಯಿಂದ ಸುಳ್ಳನ್ನು ಹೇಳಿಸಿ ಸಿದ್ಧ. vishvamitra ನಿಗೆ ಕೋಪ ಬರುತ್ತೆ. ಕೋಪ ಬಂದು Harishchandra ನ ಬಾಯಿಂದ ನಾನು ಸುಳ್ಳನ್ನು ಹೇಳಿಸಿಯೇ ಸಿದ್ಧ, ನಾನು ಸುಳ್ಳನ್ನು ಹೇಳಿಸಿ ಹೇಳಿಸ್ತೀನಿ ಎಂದು ಪಾಂತ ಒಡ್ಡಿದನು. ಪಾಂತ ಅಂದ್ರೆ ಆಹ್ವಾನ ಅಂತಾರಲ್ಲ ಅದು, ಚಾಲೆಂಜ್ ಮಾಡ್ತಾರಲ್ಲ ಅದು, ಅದನ್ನು ಮಾಡ್ತಾನೆ vishvamitra. Harishchandra ನು ಲೋಕ ಕಲ್ಯಾಣಾರ್ಥವಾಗಿ ತನ್ನ ಅರಮನೆಯಲ್ಲಿ ನಡೆಸುತ್ತಿದ್ದ ಬಹು ಸುವರ್ಣ ಯಾಗಶಾಲೆಗೆ ವೇಷ ಮರೆಸಿಕೊಂಡು ಬಂದು ಬಹುದೊಡ್ಡ ದಾನವನ್ನು ಕೇಳಿ ಕೊಡಲಾಗದ ಸ್ಥಿತಿಗೆ ಆತನನ್ನು ತಂದೊಡ್ಡಿ ಸತ್ಯವ್ರತಕ್ಕೆ ಭಂಗ ತರಬೇಕೆಂದು vishvamitra ಯೋಚಿಸ್ತಾನೆ. vishvamitra ಒಂದು ಪ್ಲಾನ್ ಮಾಡ್ತಾನೆ. Harishchandra ಆ ಸಮಯದಲ್ಲಿ ಏನ್ ಮಾಡ್ತಾನಪ್ಪ ಅಂದ್ರೆ, ಲೋಕ ಕಲ್ಯಾಣಾರ್ಥವಾಗಿ ಲೋಕಕ್ಕೆ ಜಗತ್ತಿಗೆ ಒಳ್ಳೆಯದಾಗ್ಲಿ, ಕಲ್ಯಾಣ ಆಗ್ಲಿ, ಭಿಕ್ಷೆ ಆಗ್ಲಿ ಅಂತ ಹೇಳಿ ತನ್ನ ಅಯೋಧ್ಯೆಯ ಅರಮನೆಯಲ್ಲಿ ನಡೆಸ್ತಿದ್ದ ಬಹು ಸುವರ್ಣಯಾಗ ಮಾಡ್ತಿರ್ತಾನೆ. ಆ ಶಾಲೆಗೆ ವೇಷವನ್ನು ಮರೆಸ್ಕೊಂಡು vishvamitra ಬರ್ತಾನೆ. ಬಂದು ಬಹುದೊಡ್ಡ ದಾನವನ್ನು ಕೇಳ್ತಾನೆ. ಕೇಳಿ ಕೊಡಲಾಗದ ಸ್ಥಿತಿಗೆ ಆತನನ್ನು ತಂದೊಡ್ಬೇಕು, ಸತ್ಯವ್ರತಕ್ಕೆ ಭಂಗ ತರಬೇಕು ಅಂತ vishvamitra ಪ್ಲಾನ್ ಮಾಡ್ತಾನೆ, ಯೋಚಿಸ್ತಾನೆ. ಆದರೆ Harishchandra ಆತ ಕೇಳಿದಷ್ಟೆಲ್ಲವನ್ನು ಭಯಭಕ್ತಿಯಿಂದ ನೀಡಿ ಸೈ ಎನಿಸಿಕೊಂಡನು. ಅವನು ಏನ್ ದಾನ ಕೇಳ್ತಾನಪ್ಪ ಅಂತ,
vishvamitra.
ಆನೆ ಮೇಲೆ ನಿಂತ್ಕೊಂಡು ಒಂದು ಕವಡೆಯನ್ನು ಚಿಮ್ಮಿದ್ರೆ ಎಷ್ಟು ದೂರ ಹೋಗುತ್ತೆ ಅಷ್ಟು ಒಂದನ್ನ ನೀನು ದಾನವಾಗಿ ಕೊಡಬೇಕು ಅಂದಾಗ ಅದನ್ನು ಸಹ Harishchandra ಕೊಡ್ತಾನೆ. ಹೀಗೆ ಮೊದಲ ಪ್ರಯತ್ನದಲ್ಲಿ ಎಡವಿದ vishvamitra ಹೇಗಾದರೂ ಮಾಡಿ ಆತನನ್ನು ಮಣಿಸಲೇಬೇಕೆಂದುಕೊಂಡು ಇನ್ನೊಂದು ತಂತ್ರವನ್ನು ಹೂಡಿದನು. ಏನಾದರೂ ಮಾಡಿ Harishchandra ನ ಬಾಯಿಂದ ಸುಳ್ಳನ್ನು ಹೇಳಿಸ್ಬೇಕು ಅನ್ನೋದು vishvamitra ನ ಒಂದು ತಂತ್ರ ಆಗಿರುತ್ತೆ. ಮೊದಲನೇ ಪ್ರಯತ್ನದಲ್ಲಿ ಎಡವಿಬಿಟ್ಟ. ಎಡವಿದೆ ಅಂದ್ರೆ ಅವನ ಕೈಲಿ Harishchandra ನ ಬಾಯಿಂದ ಸುಳ್ಳು ಹೇಳ್ಸಕ್ಕಾಗ್ಲಿಲ್ಲ. ಇನ್ನೂ ಸಹ ಏನಾದರೂ ಮಾಡಿ Harishchandra ನನ್ನ ಸೋಲಿಸಲೇಬೇಕು, ಮಣಿಸಲೇಬೇಕೆಂದು ಸೋಲಿಸಲೇಬೇಕೆಂದುಕೊಂಡು ಇನ್ನೊಂದು ತಂತ್ರ, ಇನ್ನೊಂದು ಉಪಾಯವನ್ನು ಹೂಡ್ತಾನೆ. ಆ ಸಮಯದಲ್ಲಿ ಏನಾಗುತ್ತಪ್ಪ ಅಂದ್ರೆ, ಬೇಟೆಯ ನೆವದಲ್ಲಿ Harishchandra ನನ್ನು ಕಾಡಿನಲ್ಲಿ ಅಲೆದಾಡಿಸಿ ಕಾಡಬೇಕೆಂದು ಯೋಚಿಸಿದನು. ಆ ಸಮಯದಲ್ಲಿ ಆ ತಂತ್ರ ಹೂಡಿದ್ನಲ್ಲ, ಬೇಟೆ, ರಾಜರು ಹಿಂದೆ ರಾಜಧಾನಿಗೆ ಅಥವಾ ರಾಜ್ಯಕ್ಕೆ ಕ್ರೂರ ಮೃಗಗಳು ಕಾಡಿನಿಂದ ದಾಳಿ ಮಾಡಿದಾಗ ಬೇಟೆಯಾಡಕ್ಕೆ ಹೋಗ್ತಾಯಿದ್ರು, ಕಾಡಿನಲ್ಲಿ ಬೇಟೆಯಾಡ್ತಿದ್ರು ರಾಜ ಮಹಾರಾಜರು. ಆ ಬೇಟೆಯ ನೆವದಲ್ಲಿ Harishchandra ನನ್ನ ಕಾಡಿನಲ್ಲಿ ಅಲೆದಾಡಿಸ್ಬೇಕು, ಕಾಡಿಸ್ಬೇಕು ಅಂತ ಯೋಚಿಸ್ತಾನೆ vishvamitra. ವಿವಿಧ ಮೃಗ ಪಕ್ಷಿಗಳನ್ನು ಸೃಷ್ಟಿಸಿ vishvamitra ನ ಕೈಯಿಂದ ಅನೇಕ ಮೃಗಗಳು, ಕ್ರೂರ ಮೃಗಗಳು, ಜಂತು ಮೃಗಗಳು, ಪಕ್ಷಿಗಳನ್ನೆಲ್ಲ ಸೃಷ್ಟಿಸ್ಬಿಟ್ಟು ನಾಡಿನ ಬೆಳೆಗಳನ್ನು ಕೆಡಿಸುವಂತೆ ಮಾಡಿದರೆ ರೈತಾಪಿ ಜನರು ರಾಜನಿಗೆ ಮೊರೆ ಇಡುತ್ತಾರೆ. ನೋಡಿ ಆ ಪ್ಲಾನ್ ಹೆಂಗಿದೆ ಅನ್ನೋದನ್ನ. ವಿವಿಧ ಕ್ರೂರ ಮೃಗಗಳಿದಾವಲ್ಲ, ಹುಲಿ, ಚಿರತೆ, ಸಿಂಹ, ಆನೆಗಳು, ಪಕ್ಷಿಗಳು, ರೈತನ ಬೆಳೆಯನ್ನು ಹಾಳು ಮಾಡುವಂಥ ಪಕ್ಷಿಗಳಿದಾವಲ್ಲ, ಅವುಗಳನ್ನೆಲ್ಲವೂ ಸಹ ಪಾರಿವಾಳ ಸಹ ತಿನ್ನುತ್ತೆ, ಗುಬ್ಬಚ್ಚಿ ತಿನ್ನುತ್ತೆ, ಗಿಳಿ ತಿನ್ನುತ್ತೆ ಅಲ್ವಾ? ಇಂಥ ಪಕ್ಷಿಗಳನ್ನೆಲ್ಲ ಸೃಷ್ಟಿಸಿ ಅಯೋಧ್ಯೆಯ ನಾಡಿನ ರೈತರು ಬೆಳೆದಂಥ ಬೆಳೆಗಳನ್ನು ಕೆಡಿಸುವಂತೆ ಮಾಡಿದ್ರೆ ರೈತಾಪಿ ಜನರು ರಾಜನಿಗೆ ಮೊರೆ ಇಡ್ತಾರೆ, ರಾಜನಿಗೆ ಬೇಡ್ಕೋತಾರೆ. ಏನಂತ? ಈ ಕ್ರೂರ ಮೃಗಗಳು ಮೃಗ ಪಕ್ಷಿಗಳ ಹಾವಳಿಯಿಂದ ತಪ್ಪಿಸುವ Harishchandra ಅಂತ ಬೇಡ್ಕೋತಾರಲ್ವಾ? ಆಗ Harishchandra ಬೇಟೆಗೆಂದು ಕಾಡಿಗೆ ಬಂದೇ ಬರ್ತಾನೆ. Harishchandra ಕಾಡಿಗೆ ಬೇಟೆಯಾಡಕ್ ಬಂದೇ ಬರ್ತಾನಲ್ಲ ಎಂದು ನಿಶ್ಚಯಿಸ್ತಾನೆ, ಡಿಸೈಡ್ ಮಾಡ್ತಾನೆ. vishvamitra ಕೂಡಲೇ ಕಾರ್ಯಪ್ರವೃತ್ತನಾದನು. vishvamitra ಈ ಉಪಾಯ, ಈ ತಂತ್ರ ಅವನು ಮಾಡಬೇಕು ಅಂತ ಅವನು ಕಾರ್ಯ ಮಗ್ನನಾಗ್ತಾನೆ. ಆತನ ತಪ ಪ್ರಭಾವದಿಂದ vishvamitra ನೋಡಿ, ಮೊದಲೇ ಅವನು ತಪಸ್ಸನ್ನು ಮಾಡಿದ್ರೆ ಏನೆಲ್ಲ ಪಡ್ಕೋತಿದ್ದ. ಶಂಕುಗೆ ಸ್ವರ್ಗ ಕರ್ಕೊಂಡೋಗ್ಬಿಡ್ತೀನಿ ಅಂತ ಹೇಳಿ ತಪಸ್ ಮಾಡಿ ತ್ರಿಶಂಕುನ ಸ್ವರ್ಗಕ್ಕೆ ಕರ್ಕೊಂಡು ಹೋಗಕ್ಕಾಗ್ಲಿಲ್ಲ, ಮಧ್ಯದಲ್ಲೇ ಬಿಟ್ಬಿಡ್ತಾನೆ. ಅದರಿಂದ ಎಲ್ಲರೂ ಬಲ್ಲವರು ತ್ರಿಶಂಕು ಸ್ವರ್ಗ ಅಂತ ಹೇಳ್ತಾರೆ. ಆ ಕಡೆಯೂ ಅಲ್ಲ ಈ ಕಡೆಯೂ ಅಲ್ಲ ಅಂತ, ಭೂಲೋಕವೂ ಅಲ್ಲ ಸ್ವರ್ಗವೂ ಅಲ್ಲ, ಮಧ್ಯದಲ್ಲಿ ತ್ರಿಶಂಕು ಸ್ವರ್ಗ ಇದೆ ಅಂತ ನಂಬ್ತಾರೆ. ಕಣ್ಮುಚ್ಚಿ ತೆರೆಯುವುದರೊಳಗಾಗಿ ನಾನಾ ವಿಧವಾದ ಪ್ರಾಣಿ ಪಕ್ಷಿಗಳು ಹುಟ್ಟಿಕೊಂಡು ನಾಡಿನ ಕೃಷಿ ಭೂಮಿಗೆ ಲಗ್ಗೆ ಇಟ್ಟವು. ಆತನ ಪ್ರಭಾವ ಅಂದರೆ vishvamitra ನ ತಪೋ ಮಹಿಮೆಯಿಂದ ಕಣ್ಣನ್ನು ಮುಚ್ಚಿ ಬಿಡುವುದರೊಳಗೆ ನಾನಾ ವಿಧವಾದ ಪ್ರಾಣಿಗಳು ಪಕ್ಷಿಗಳು ಹುಟ್ಟಿಕೊಂಡು ಅಯೋಧ್ಯೆ ನಾಡಿನ ಕೃಷಿ ಭೂಮಿಗೆ ಲಗ್ಗೆ ಇಟ್ಟವು. ಇದರಿಂದಾಗಿ ಎಲ್ಲೆಲ್ಲೂ ಹಾಹಾಕಾರವೆದ್ದಿತು. ಕ್ರೂರ ಜಂತುಗಳು ಕ್ರೂರ ಮೃಗಗಳು ಬಂದ್ರೆ ಹಾಹಾಕಾರ ಆಗಿ ಆಗುತ್ತಲ್ವ, ಅಲ್ಲೋಲ ಕಲ್ಲೋಲ ಆಗುತ್ತಲ್ವ, ತಳಮಳ ಆಗುತ್ತಲ್ವಾ? ರೈತರೆಲ್ಲರೂ ಅರಮನೆಗೆ ಬಂದು ತಮ್ಮ ದೊರೆಯ ಮುಂದೆ ಗೋಳಿಟ್ರು, ಬೇಡ್ಕೋತಿದ್ದಾರೆ. ಯಾರನ್ನ? Harishchandra ನನ್ನ ಅಲ್ಲಿನ ರೈತರೆಲ್ಲ. ನಾಡಿನ ಅನ್ನದಾತರ ಮೊರೆಯನ್ನು ತಾಳ್ಮೆಯಿಂದ ಆಲಿಸಿದ Harishchandra ನು ತನ್ನ ಹೆಂಡತಿ ಚಂದ್ರಮತಿ, ಮಗ ಲೋಹಿತಾಶ್ವ ಹಾಗೂ ಪರಿವಾರದೊಂದಿಗೆ, ರಾಜ ಪರಿವಾರದೊಂದಿಗೆ ತನ್ನ ಸೈನ್ಯ ದಂಡು ದಳವಾಯಿಗಳೊಂದಿಗೆ ಬೇಟೆಗೆ ಹೊರಡಲು ನಿರ್ಧರಿಸಿದನು. ಕಾಡು ದಾರಿಯಲ್ಲಿ ಸಿಗುವ ವಶಿಷ್ಠಾಶ್ರಮಕ್ಕೆ ಭೇಟಿ ನೀಡ್ತಾನೆ. ಗುರುಗಳ ಆಶೀರ್ವಾದ ಪಡೆದನು. ಅವರಿಂದ, ಅಯ್ಯ, ನಿನ್ನ ಕುಲಾಚಾರಕ್ಕೆ ಧಕ್ಕೆಯಾಗದಂತೆ ನಡೆದುಕೋ, ಸತ್ಯನಿಷ್ಠೆಯನ್ನು ಉಳಿಸಿಕೋ, ಮುಂದೆ ದಾರಿಯಲ್ಲಿ ಸಿಗುವ vishvamitra ನ ಆಶ್ರಮ ಪ್ರದೇಶಕ್ಕೆ ತಪ್ಪಿಯೂ ಕಾಲಿರಿಸಬೇಡ ಎಂಬ ಎಚ್ಚರಿಕೆಯ ಸೂಚನೆಯನ್ನು ಪಡೆದು ಪರಿವಾರದೊಂದಿಗೆ ಬೇಟೆಗೆ ಹೊರಟನು. ಬೇಟೆಯನ್ನು ಆಡುತ್ತಾ ಅವನು ಅವನಿಗೆ ಅರಿವಿಲ್ಲದಂತೆ, ಅವನು ಅಂದ್ರೆ Harishchandra, ಅವನಿಗೆ Harishchandra ನಿಗೆ ಅರಿವಿಲ್ಲದಂತೆ, ಗೊತ್ತಿಲ್ಲದಂತೆ, ತಿಳಿಯದಂತೆ vishvamitra ನ ತಪೋವನಕ್ಕೆ ಪ್ರವೇಶಿಸಿದನು. ಆಗ vishvamitra ನು ಸಮಯವನ್ನು ಕಾಯ್ತಲೇ ಇದ್ದ. ಏನ್ ಮಾಡ್ತಾರಪ್ಪ ಅಂದಾಗ vishvamitra ರು, ಆಗ vishvamitra ನು Harishchandra ನನ್ನು ಪರೀಕ್ಷಿಸಲು ತನ್ನ ಕೋಪದಿಂದ, vishvamitra ನಿಗೆ ಕೋಪ ಬಂದ್ರೆ ಅದನ್ನ ಕಂಟ್ರೋಲ್ ಮಾಡೋದು, ಹತೋಟಿ ತರೋದು ಬಹಳ ಕಷ್ಟ ಆಗ್ತಿತ್ತು. ಆದ್ರಿಂದ ಗಾನ ರಾಣಿಯರನ್ನು ಸೃಷ್ಟಿಸಿ vishvamitra Harishchandra ನನ್ನು ಪರೀಕ್ಷಿಸಲು ಕೋಪ ಮಾಡ್ಕೋತಾನೆ. ಅವನ ಕೋಪದಿಂದ ಗಾನ ರಾಣಿಯರನ್ನು, ಸುಂದರಾಂಗಿಯರನ್ನು ಸಹ ಸೃಷ್ಟಿ ಮಾಡ್ತಾನೆ. ಸೃಷ್ಟಿಸಿ ಸರ್ವ ಬುದ್ಧಿಗಳನ್ನು ಬಳಸಿ ಆ ಗಾನರಾಣಿಯರಿಗೆ vishvamitra ಹೇಳ್ತಾನೆ, ನೀವು ಸರ್ವ ಬುದ್ಧಿಗಳನ್ನು ನಿಮ್ಮಲ್ಲಿರುವಂತೆ ಎಲ್ಲಾ ಬುದ್ಧಿಗಳನ್ನು ಬಳಸಿ ಅವನನ್ನು ಮರಳು ಮಾಡುತ್ತೀರಿ. ಮರಳು ಅಂದ್ರೆ ಹುಚ್ಚು ಅಂತಲೂ ಅರ್ಥ ಆಗುತ್ತೆ. ಸುಳ್ಳು ಮಾಡ್ರಿ, ಅವನ ಸತ್ಯವನ್ನ ಕೆಡಿಸಿ ಎಂದು ಹೇಳಿ Harishchandra ನ ಬಳಿಗೆ ಕಳುಹಿಸಿದನು. vishvamitra ಗಾನರಾಣಿಯರನ್ನ Harishchandra ನ ಬಳಿಗೆ ಕಳುಹಿಸಿದನು. ಮುಂದೇನಾಯಿತು ಎಂಬುದನ್ನು ಇಲ್ಲಿ ಆಯ್ಕೆ ಮಾಡಿದ ತಿಳಿಸುತ್ತವೆ.
ಪದ್ಯಗಳು
ಇದು ಪೂರ್ವಕಥೆಯಾಗಿದೆ. ಮಕ್ಕಳ ಹಾಗೂ ಪ್ರಿಯ ಸ್ನೇಹಿತರೆ, ನಿನ್ನ ಮುತ್ತಿನ ಸತ್ತಿಗೆ ಏನಿತ್ತು ಸಲಹು ಪ್ರವೇಶಕ್ಕೆ ಬರೋಣ. Raghavanka kavi ಬರೆದಿರುವಂತಹ ಉತ್ತಮ ಕಾವ್ಯಗಳ ಅಧ್ಯಯನದಿಂದ ಜ್ಞಾನ ಹೆಚ್ಚುವುದರೊಂದಿಗೆ ಮಾನಸಿಕ ನೆಮ್ಮದಿ, ಸುಖ, ಶಾಂತಿ ಲಭಿಸುತ್ತದೆ. ಅದರಿಂದ ಮಹೋನ್ನತ ಸಂಸ್ಕೃತಿಯ ಪರಿಚಯವಾಗಿ ಮನಸ್ಸು ಸಂಸ್ಕಾರಗೊಂಡು ಗೌರವಯುತ ಬದುಕನ್ನು ನಡೆಸಲು ಸಾಧ್ಯವಾಗುತ್ತದೆ. ನೋಡಿ, ಉತ್ತಮವಾದ ಕಾವ್ಯಗಳು
ಅಧ್ಯಯನದಿಂದ
ಸ್ಟಡಿ ಮಾಡುವುದರಿಂದ ಜ್ಞಾನ ಹೆಚ್ಚುತ್ತೆ. ನಹಿ ಜ್ಞಾನೇನ ಸದೃಶಂ, ಜ್ಞಾನಕ್ಕಿಂತ ಮಿಗಿಲಾದುದು ಯಾವುದಿಲ್ಲ. ಕಾವ್ಯೇಶು ರಮ್ಯಂ ಅಂತ ಭಾರತೀಯ ಕಾವ್ಯಮೀಮಾಂಸೆಯಲ್ಲಿ ಇರೋದು ನಾವು ನೋಡ್ಬೋದಾಗಿದೆ. ಅದರಿಂದ ಉತ್ತಮ ಕಾವ್ಯಗಳ ಅಧ್ಯಯನ ಮಾಡೋದ್ರಿಂದ ಜ್ಞಾನ ಹೆಚ್ಚುತ್ತದೆ, ಜೊತೆಗೆ ಮಾನಸಿಕ ನೆಮ್ಮದಿ, ನಮ್ಮ ಮನಸ್ಸಿನಲ್ಲಿ ನೆಮ್ಮದಿ, ಸುಖ, ಶಾಂತಿ ಲಭಿಸ್ತದೆ. ಅದರಿಂದ ಮಹೋನ್ನತ ಸಂಸ್ಕೃತಿಯ ಪರಿಚಯವಾಗಿ ಮನಸ್ಸು ಸಂಸ್ಕಾರಗೊಂಡು ಗೌರವಯುತ ಬದುಕನ್ನು ನಡೆಸಲು ಸಾಧ್ಯವಾಗ್ತದೆ. ಮಹೋನ್ನತ ದೊಡ್ಡದಾದ ಸಂಸ್ಕೃತಿ ಪರಿಚಯ ಆಗುತ್ತೆ. ಒಬ್ಬೊಬ್ಬ ಕವಿಗಳು ತಮ್ಮದೇ ಆದ ಸಂಸ್ಕೃತಿಯನ್ನು ತಮ್ಮ ಕಾವ್ಯಗಳಲ್ಲಿ ಪರಿಚಯಿಸುತ್ತಾರೆ. ಅದು ನಮಗೆ ಪರಿಚಯ ಆಗುತ್ತೆ. ನಮ್ಮ ಮನಸ್ಸು ಸಂಸ್ಕಾರ ಹೊಂದುತ್ತೆ. ಸಂಸ್ಕಾರವಂತ ಮನುಷ್ಯರಾಗ್ತೀವಿ ನಾವು. ಗೌರವಯುತವಾಗಿ ಬದುಕನ್ನು, ಜೀವನವನ್ನು ನಡೆಸಲು ಸಾಧ್ಯವಾಗ್ತದೆ. ನಾಡಿನ ಪ್ರಾಕೃತಿಕ ಸೊಬಗು, ನೋಡಿ, ಕನ್ನಡ ನಾಡಿನ ಪ್ರಕೃತಿಯ ರಮ್ಯತೆ, ಸೊಬಗು, ಸಂಸ್ಕೃತಿಯ ತನ್ಮಯತೆ, ಚಾರಿತ್ರಿಕ ಅಭಿಮಾನ ಇತ್ಯಾದಿ ಮೌಲಿಕಾಂಶಗಳ ಅರಿವು ಅಗತ್ಯ. ಅಷ್ಟೇ ಅಲ್ಲದೆ ಅನಿವಾರ್ಯ ಕೂಡ ಆಗಿದೆ. ಅದಕ್ಕೆಂದೇ ತುಂಬ ಸೊಗಸಾದ ವಾಕ್ಯ ಇದೆ, ಕಾವ್ಯಶಾಸ್ತ್ರ ವಿನೋದೇನ ಕಾಲು ಗಚ್ಚತಿ ಧೀಮತಾಂ. ನೋಡಿ ಎಂದು ಹಿರಿಯರು ಹೇಳಿದ್ದು. ಇದರ ಅರ್ಥ ಅಂತ ತಿಳ್ಕೊಳ್ಳೋಣ. ಕಾವ್ಯ, ಶಾಸ್ತ್ರ, ಸಾಹಿತ್ಯ ಇವುಗಳನ್ನು ಓದಿ ಅದರಲ್ಲಿ ಸಂತೋಷ ಪಡುವುದರಲ್ಲಿ ಬುದ್ಧಿವಂತರ ಸಮಯ ಕಳೆಯುತ್ತದೆ ಎಂದು ಹಿರಿಯರು ಹೇಳಿದ್ದು. ಪುರಾಣ ಇತಿಹಾಸಗಳಲ್ಲಿ ತ್ಯಾಗ ಬಲಿದಾನವನ್ನು ಮಾಡಿದವರ ನೂರಾರು ಕಥೆಗಳಿವೆ. ಪುರಾಣಗಳಲ್ಲಿ, ಇತಿಹಾಸಗಳಲ್ಲಿ, ಪುರಾಣಗಳು ನೋಡಿ, ನಮ್ಮ ಹಿಂದೂ ಧರ್ಮದಲ್ಲಿ ಹದಿನೆಂಟು ಪುರಾಣಗಳಿದ್ದಾವೆ. ಗರುಡ ಪುರಾಣ, ವಿಷ್ಣು ಪುರಾಣ, ಶಿವಪುರಾಣ. ಹೀಗೆ ನಾವು ಇತಿಹಾಸವನ್ನು, ಹಿಸ್ಟ್ರಿಯನ್ನು, ಚರಿತ್ರೆಯನ್ನು ಅವಲೋಕಿಸಿದಾಗ ತ್ಯಾಗ ಮಾಡಿದರೆ ಅಶೋಕ ಮಹಾಶಯ, ಅಶೋಕ ರಾಜ, ಚಂದ್ರಗುಪ್ತ ಮೌರ್ಯನ ಮೊಮ್ಮಗ, ಮೌರ್ಯ ವಂಶದ ಖ್ಯಾತ ದೊರೆ ತನ್ನ ತ್ಯಾಗವನ್ನು ಪ್ರಜೆಗಳಿಗಾಗಿ ಮಾಡ್ತಾನೆ. ಎರಡರ ಕಾಲದಲ್ಲಿ ಗರುಡ ಪದ್ಧತಿ, ಕುವರ ಲಕ್ಷ್ಮಣ ತನ್ನ ಒಡೆಯ ಬಲ್ಲಾಳನಿಗಾಗಿ ಬಲಿದಾನ ಆಗ್ತಾನೆ. ಮಾಡಿದವರು ನೂರಾರು ಕಥೆಗಳಿವೆ. ಇಂತಹ ನೂರಾರು ಕಥೆಗಳಿದ್ದಾವೆ, ನೀವು ಓದಿ. ಕನ್ನಡ ಸಾಹಿತ್ಯದಲ್ಲೂ ಇಂತಹ ಕಥೆಗಳು ಹೇರಳವಾಗಿವೆ. ಕನ್ನಡ ಸಾಹಿತ್ಯದಲ್ಲಿ ಬೇಕಾದಷ್ಟು ಕಥೆಗಳಿರೋದು ನಾವು ನೋಡ್ಬೋದಾಗಿದೆ. ಅದರಲ್ಲಿ ಪುಣ್ಯಕೋಟಿ ಕಥೆ ನಿಮಗೆಲ್ಲ ಗೊತ್ತಿದೆ, ಅಷ್ಟು ಪ್ರಸಿದ್ಧವಾಗಿದೆ. ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ, ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು ಎಂದು ಹೇಳಿ ಅದರಂತೆ ನಡೆದ ಪುಣ್ಯಕೋಟಿ ಕಥೆ ಜನಜನಿತವಾಗಿದೆ, ಜನರ ಮನಸ್ಸಿನಲ್ಲಿ ಇದೆ. ನಡುಗನ್ನಡ ಕಾಲದ ಕವಿ ರಾಘವಾಂಕ ಸತ್ಯಪಾಲನೆಗಾಗಿ ಸಮಸ್ತವನ್ನು ತ್ಯಜಿಸಿದ Harishchandra ನ ಭವ್ಯ ಕಥೆಯನ್ನು ಆಧರಿಸಿ ರೋಚಕ ಕಾವ್ಯ ರಚಿಸಿ ಧನ್ಯನಾಗಿದ್ದಾನೆ. ನಡುಗನ್ನಡ ಕನ್ನಡ ಸಾಹಿತ್ಯ ಹಳಗನ್ನಡದಿಂದ ನಡುಗನ್ನಡಕ್ಕೆ ಸರಳ ಆಗ್ತದೆ. ಆ ನಡುಗನ್ನಡ ಕಾಲದಲ್ಲಿ ಬಂದಂಥವನೇ ರಾಘವಾಂಕ. ಕುಮಾರವ್ಯಾಸ ಬರ್ತಾನೆ, ಲಕ್ಷ್ಮೀಶ ಬರ್ತಾನೆ, ಇನ್ನು ಅನೇಕ ಕವಿಗಳು ಬರ್ತಾರೆ. ಸತ್ಯ ಪಾಲನೆಗಾಗಿ, ಸತ್ಯವನ್ನು ಪಾಲಿಸುವುದಕ್ಕಾಗಿ ಸಮಸ್ತವನ್ನು ತನ್ನ ಹೆಂಡತಿ, ಮಕ್ಕಳು, ಸಾಮ್ರಾಜ್ಯ ಎಲ್ಲವನ್ನೂ ತ್ಯಜಿಸಿದ Harishchandra ನ ಭವ್ಯ ಕಥೆ, ದೊಡ್ಡದಾದ ಕಥೆಯನ್ನು ಆಧರಿಸಿ ರೋಚಕ, ನಮಗೆಲ್ಲರಿಗೂ ಸಹ ರೋಚಕವನ್ನು ಭರಿಸುವಂಥ ಕಾವ್ಯ ರಚಿಸಿ ಧನ್ಯನಾಗಿದ್ದಾನೆ ಮಹಾಕವಿ ರಾಘವಾಂಕ. ಪ್ರಿಯ ಮಕ್ಕಳ ಹಾಗೂ ಪ್ರಿಯ ಸ್ನೇಹಿತರೆ, ಮೊದಲು ವಾರ್ಧಕ ಷಟ್ಪದಿಯಲ್ಲಿರುವ Harishchandra ಕಾವ್ಯವನ್ನು ವಾಚಿಸ್ತೀನಿ, ಆಮೇಲೆ ಅದನ್ನು ಬಿಡಿಸಿ ಹೇಳ್ತೀನಿ, ಅದರ ಅರ್ಥವನ್ನು ಸಹ ಹೇಳ್ತೀನಿ. ಎರಡು ಪದ್ಯಗಳನ್ನು ಮಾತ್ರ ಈ ವಿಡಿಯೋದಲ್ಲಿ ಹೇಳ್ತೀನಿ, ಮುಂದಿನ ವಿಡಿಯೋದಲ್ಲಿ ಉಳಿದ ಬಾಕಿ ಪದ್ಯಗಳನ್ನು ಹೇಳ್ತೀನಿ. ಸಂದ ಕಾರಿರುಳು ಕನ್ಯೆಯರು ಅಗಲಂ ನೋಡಲೆಂದು ಬಂದರೋ, ಸುರಾಸುರ ಅಬುದಿಯಂ ಮತಿಸುವಂದು ಹೊಸ ವಿಷದ ಹೊಗೆ ಒಯ್ದು ಕಗ್ಗನೆ ಕಂದಿ Jaladeviyaru ಮನದಲ್ಲಿ ನೊಂದು ಮಾನಿಸರಾದರು. ಕಮಲಜಂ ನೀಲದಿಂದ ಮಾಡಿದ ಸಾಲ ಬಂಜಿಕೆಗಳು ಒದವಿ ಜೀವ ಅಂದೆಳೆದವು ಇನಿಪ್ಪದ್ ಅಂದದಿಂ ಬಂದರ್ ಅಂಗನೆಯರ್ ಅವನೀಶನೆಡೆಗೆ. ಇನ್ನೊಂದ್ಸಲ. ಸಂದ ಕಾರಿರುಳು ಕನ್ನೆಯರು ಅಗಲಂ ನೋಡಲೆಂದು ಬಂದರು ಸುರಾಸುರರು ಅಬುದಿಯ ಮತಿಸುವ ಅಂದು ಹೊಸ ವಿಷದ ಹೊಗೆ ಒಯ್ದು ಕಗ್ಗನೆ ಕಂದಿ Jaladeviyaru ಮನದಲ್ಲಿ ನೊಂದು ಮಾನಿಸರಾದರು. ಕಮಲಜಂ ನೀಲದಿಂದ ಮಾಡಿದ ಸಾಲ ಬಂಜಿಕೆಗಳೊದವಿ ಜೀವೋ ಅಂದಳೆದವು ಇನಿಪ್ಪದಂದದಿಂ ಬಂದರ ಅಂಗನೆಯರ ಅವನೀಶನೆಡೆಗೆ. ಇದನ್ನು ಬಿಡಿಸೋಣ ಮಕ್ಕಳ ಸ್ನೇಹಿತರೆ. ಸಂದ ಕಾರಿರುಳು ನೋಡಿ ಇಲ್ಲಿ ಕಾರಿರುಳು, ಕಾರು ಇರುಳು, ಇಲ್ಲಿ ಈ ಸ್ವರ ಇದೆ. ಈ ಕನ್ನೆಯರು ಅಗಲಂ ನೋಡಲ್ ನೋಡಿ, ಅಗಲಂ ಇಲ್ಲಿ ನೋಡಲ್, ಇಲ್ಲಿ ನೋಡಲ್, ಇಲ್ಲಿ ಎ ಸ್ವರ ಇದೆ ಎಂದು ಬಂದರು. ಸುರ ಇಲ್ಲಿ ಸುರ, ಆ ಸ್ವರ ಇದೆ, ಅಸುರ ಸುರರು. ಅಬುದಿಯಂ ನೋಡಿ ಇಲ್ಲಿ ಆ ಅಬುದಿಯಂ ಮತಿಸುವ, ಮತಿಸುವ ಅಂದು, ಮತಿಸುವ ಅಂದು ಹೊಸ ವಿಷದ ಹೊಗೆ ಒಯ್ದು ಕಗ್ಗನೆ ಕಂದಿ Jaladeviyaru ಮನದಲ್ಲಿ ನೊಂದು ಮಾನಿಸರ್, ಮಾನಿಸರ್ ಇಲ್ಲಿ ಆ ಸ್ವರ ಇದೆ, ಹಾ ದೊಡ್ಡ ಹಾ ದೀರ್ಘ ಸ್ವರ ಇದೆ, ಮಾನಿಸರಾದರು ದೊಡ್ಡ ಹಾ ದೀರ್ಘ ಸ್ವರ ಇದೆ, ಮಾನಿಸರ್ ಆದರು. ಕಮಲಜಂ ನೀಲದಿಂದ ಮಾಡಿದ ಸಾಲ ಬಂಜಿಕೆಗಳು ಇಲ್ಲಿ ಓ ಸ್ವರ ಬಿಡಿಸ್ಕೋಬೇಕು. ಒದವಿ ಜೀವ ಅಂದ್, ಜೀವ ನೋಡಿ ಇಲ್ಲಿ ಜೀವ ಅಂದ್, ಇಲ್ಲಿ ಎ ಎಳೆದೆವು, ಎಳೆದವು ಓ ಹಿಂಗೂ ಬೇಕಾದ್ರೆ ಮಾಡ್ಕೋಬೋದು ಅಥವಾ ಎಳೆದವು. ನಿಪ್ಪ ಇಲ್ಲಿ ಏನಿಪ್ಪ ಅಂದದಿಂ ಬಂದ ಅಂಗನೆಯರ್, ಇಲ್ಲಿ ಆ ಸ್ವರ ಇದೆ ಅಂಗನೆಯರ್, ಇದೆಲ್ಲ ಅಲ್ಲಿ ಅವನೀಶನೆಡೆಗೆ, ಅವನೀಶನ ಎಡೆಗೆ, ಇಲ್ಲಿ ಎ ಸ್ವರ ಇದೆ. ಈ ರೀತಿ ಬಿಡಿಸ್ಕೋಬೇಕಾಗ್ತದೆ. ಇದರ ಅರ್ಥ ಅಂತ ತಿಳ್ಕೊಳ್ಳೋಣ ಸ್ನೇಹಿತರೆ ಮಕ್ಕಳೇ. ಸಂದ, ಸಂದ ಅಂದ್ರೆ ಒದಗಿ ಬಂದ, ಬಂದ, ಸಂದ ಅಂದ್ರೆ ಬಂದ, ಕಾರಿರುಳು, ಗಾಢ ಕಗ್ಗತ್ತಲೆಯ ರಾತ್ರಿ. ನೋಡಿ ರಾಘವಾಂಕನ ವರ್ಣನೆ ನಾವು ಬಹು ಸೊಗಸಾಗಿ ನಾಟಕೀಯವಾಗಿ ವರ್ಣಿಸಿದ್ದಾನೆ Harishchandra ಕಾವ್ಯದಲ್ಲಿ. ಕನ್ಯೆಯರು, ಕನ್ಯೆಯರು ಅಂದ್ರೆ ಯಾರು? vishvamitra ನ ಕೋಪದಿಂದ ಹುಟ್ಟಿರುವಂತಹ ganaRaniyaru, ಸುರ ಸುಂದರಾಂಗಿಯರು. ಅಗಲಂ ನೋಡಲೆಂದು ನೋಡಿ, ಆ ರಾತ್ರಿಯ ವೇಳೆಯಲ್ಲಿ ಅಗಲನ್ನು ನೋಡಲು ಎಂದು ಬಂದರು. ಎಷ್ಟು ಚೆನ್ನಾಗಿ ವರ್ಣಿಸಿದಾನೆ. ಸುರಾಸುರ ಅಬುದಿಯಂ, ಸುರ ಅಂದ್ರೆ ದೇವರುಗಳು, ದೇವತೆಗಳು, ಅಸುರರು ಅಂದ್ರೆ ರಾಕ್ಷಸರು, ಅಬುದಿ ಅಂದ್ರೆ ಸಮುದ್ರ. ಸಮುದ್ರವನ್ನು ಮತಿಸುವ, ಸಮುದ್ರ ಮಂಥನ ಮಾಡುವುದಕ್ಕೆ ಬಂದರು ಬಳಸಿದ ರಾಘವಾಂಕ. ಆ ಸಮುದ್ರ ಮಥನವನ್ನ ಹೇಗ್ ಮಾಡ್ತಾರಪ್ಪ ಅಂದ್ರೆ, ಸಮುದ್ರ ಮಥನ ಕ್ಷೀರಸಾಗರವನ್ನ ಕಡಿತಾರೆ. ಕ್ಷೀರಸಾಗರ ಅಲ್ಲಿ ಆದಿಶೇಷನ ಹಗ್ಗ ಮಾಡ್ಕೋತಾರೆ, ವಾಸಕ್ಕಿಂತಲೂ ಸಹ ಕರೀತಾರೆ. ಅಲ್ಲಿ ಕಡಿತಾ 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 ಅಮೃತ ಮತ್ತು ವಿಷ ಹುಟ್ಟುತ್ತೆ. ಆ ವಿಷ ಹುಟ್ಟಿದಾಗ ದೇವತೆಗಳು ರಾಕ್ಷಸರು ಜಗಳಕ್ಕೆ ಬೀಳ್ತಾರೆ, ಅಮೃತ ನಮಗೆ ಬೇಕು, ಅಮೃತ ನನಗೆ ಬೇಕು ಅಂತ. ಆಗ ವಿಷ್ಣು ಏನ ಮಾಡ್ತಾನಪ್ಪ ಅಂದ್ರೆ ಮೋಹಿನಿಯ ವೇಷವನ್ನು ಧರಿಸಿ ಈ ಜಗಳವನ್ನು ನಾನು ಪರಿಹರಿಸ್ತೀನಿ ಅಂತ ಹೇಳಿ ಒಂದು ಕಡೆ ರಾಕ್ಷಸರನ್ನ ಒಂದೊಂದು ಕಡೆ ದೇವತೆಗಳನ್ನ ಕೂರಿಸ್ತಾನೆ.
ದೇವತೆಗಳಿಗೆಲ್ಲ ಅಮೃತವನ್ನು ಹಾಕ್ತಾನೆ, ರಾಕ್ಷಸರಿಗೆಲ್ಲ ವಿಷವನ್ನು ಹಾಕ್ತಾನೆ. ಆಗ ರಾಕ್ಷಸರೆಲ್ಲ ಸತ್ತೋಗ್ತಾರೆ ಅಂತ ಒಂದು ಕಥೆ ಇದೆ. ಹಾಗೆ ಸುರಾಸುರರ ಅಬುದಿಯ ಮತಿಸುವ ಅಂದು, ಸುರಾಸುರರು ದೇವತೆಗಳು ಮತ್ತು ರಾಕ್ಷಸರು ಸಮುದ್ರವನ್ನು ಮತಿಸುವ ಅಂದು ಆ ದಿನ ಹೊಸ ವಿಷದ ಹೊಗೆ ಒಯ್ದು, ಹೊಸ ವಿಷದ ಹೊಗೆ ಬಂತು. ಕಗ್ಗನೆ ಕಂದಿ Jaladeviyaru ಮನದಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಹೇಳಿದರೆ, ಕಗ್ಗನೆ ಕಂದಿ Jaladeviyaರು ಅಂದ್ರೆ ganaRaniyaru ಮನದಲ್ಲಿ ನೊಂದ್ಕೋತಾರೆ, ಮಾನಿಸರಾದರು. ನೋಡಿ ಎಷ್ಟು ಮನುಷ್ಯರು, ಮಾನುಷ್ಯ ಅಂದ್ರೆ ಮನುಷ್ಯರು ಆದರು. ಕಮಲಜಮ್ ಅಂದ್ರೆ ಕಮಲ ಅಂದ್ರೆ ತಾವರೆ, ಲೋಟಸ್ ಅಂತಾರಲ್ಲ ಅದು ತಾವರೆ ಹೂವು, ಅಂಬುಜ ಅಂತಲೂ ಸಹ ಕರೀತಾರೆ. ಕಮಲಜಮ್ ಅಂದ್ರೆ ಕಮಲದ ಜನಿಸಿದವನು ಯಾರಪ್ಪ ಅಂದ್ರೆ ಬ್ರಹ್ಮ. ಆ ಬ್ರಹ್ಮನ ನೀಲದಿಂದ, ನೀಲ ಬಣ್ಣ, ನೀಲಿ ಬಣ್ಣ, ಒಂದ್ ಕಡೆ ನೀಲ ಅಂದ್ರೆ ವಿಷ ಅಂತಲೂ ಆಗ್ತದೆ. ನೀಲದಿಂದ ಮಾಡಿದ ಸಾಲ ಬಂಜಿಕೆಗಳು ಅದಾವೆ. ಸಾಲ ಬಂಜಿಕೆಗಳು ಅಂದ್ರೆ ಪುತ್ತಳಿಗಳು, ವಿಗ್ರಹಗಳು, ಮೂರ್ತಿಗಳು. ಸಾಲ ಬಂಜಿಕೆಗಳನ್ನು ನೀವು ನೋಡ್ಬೇಕು ಅಂದ್ರೆ ಬೇಲೂರಿನ ಚೆನ್ನಕೇಶವ ದೇವಾಲಯ ನೋಡಿ, ಅಲ್ಲಿ ಎಷ್ಟು ಚೆನ್ನಾಗಿ ಸಾಲ ಬಂಜಿಕೆಯರು ಮದನಿಕೆಯರಿದ್ದಾರೆ, ನಿಮಗೆ ಗೊತ್ತಾಗ್ತದೆ ಬೇಲೂರಿಗೆ ಭೇಟಿ ಕೊಟ್ಟಾಗ ಅದನ್ನು ನೋಡಿ. ಜೀವ ಹಂದೆಳೆದವು ನೋಡಿ, ಜೀವ ಅಂದೆಳೆದವು ಎನಿಪ್ಪದಂದದಿ ಎನ್ನುವ ಹಾಗೆ ಬಂದರು ಅಂಗನೆಯರು. ಅಂಗನೆಯರು ಯಾರಪ್ಪ ಅಂದ್ರೆ ganaRaniyaru. ಅವನೀಶನೆಡೆಗೆ, ಅವನಿ ಅಂದ್ರೆ ಭೂಮಿ, ಈಶ ಅಂದ್ರೆ ಇಲ್ಲಿ Harishchandra, ಅವನೀಶ ಅಂದ್ರೆ ಭೂಮಿಯ ಒಡೆಯ ಯಾರಪ್ಪ ಅಂದ್ರೆ Harishchandra. ಎಡೆಗೆ ಅಂದ್ರೆ ಅವನು ಇರುವಂತ ಸ್ಥಳ, ಎಡೆ ಅಂದ್ರೆ ದಾರಿ ಆಗುತ್ತದೆ. Harishchandra ನು ಇದ್ದಂಥ ಜಾಗಕ್ಕೆ ಈ ganaRaniyaru ಬಂದರು. ಇದರ ಅರ್ಥ ಅಂತ ತಿಳ್ಕೊಳ್ಳೋಣ. ಕಾಳರಾತ್ರಿಯ ಕನ್ಯೆಯರು ಹಗಲನ್ನು ನೋಡುವುದಕ್ಕೆಂದು ಬಂದರು. ದೇವತೆಗಳು ಮತ್ತು ರಾಕ್ಷಸರು ಸಮುದ್ರವನ್ನು ಮಂಥನ ಮಾಡುವ ಸಮಯದಲ್ಲಿ ಹೊರಹೊಮ್ಮಿದ ಹೊಸ ವಿಷಯದ ಹೊಗೆ ಸುರಿದು ಕಪ್ಪಾಗಿ ಘನೀಕೃತವಾದಂತೆ Jaladeviyaru ಮನದಲ್ಲಿ ನೊಂದು ಮನುಷ್ಯರಾದರು. ಬ್ರಹ್ಮನ ನೀಲಿ ಬಣ್ಣದಿಂದ ಮಾಡಿದ ಗೊಂಬೆಗಳು ಜೀವವನ್ನು ಪಡೆದವು ಎನ್ನುವಂತೆ ganaRaniyaru ಮಹಾರಾಜ Harishchandra ಇರುವಲ್ಲಿಗೆ ಬಂದರು. ಇಷ್ಟು ಇದರ ಭಾವಾರ್ಥ. ಮಾಯದ ಬಲೆಯರು ಕಾಣುತ್ತ ಮಜಬಾಪದಟ ರಾಯ ಮಜರೇ ರಾಯ ರಾಯ ದಳ ಉಳಕಾರ ರಾಯ ಕಂಟಕ ರಾಯ ಜಗಜಟ್ಟಿ ರಾಯ ದಲ್ಲಣ ರಾಯ ಕೋಲಾಹಲ ರಾಯ ಭುಜಬಲ ಭೀಮ ರಾಯ ಮರ್ದನ ರಾಯ ಜೀಯ ಸ್ಥಿರ ಜೀವ ಎಂದು ಕೀರ್ತಿಸಿ ಗಾಣರಾಣಿಯರೊಲಿದು ದಂಡಿಗೆ ಹಿಡಿದು ಪಡಮಟ್ಟು ಹಾಡಲುದ್ಯೋಗಿಸಿದರು. ಇನ್ನೊಂದ್ಸಲ ವಾಚಿಸ್ತೀನಿ. ಮಾಯದ ಬಲೆಯರು ಕಾಣುತ್ತ ಮಜ ಬಾಪದಟ ರಾಯ ಮಜರೆ ರಾಯ ರಾಯ ದಳವುಕಾರ ರಾಯ ಕಂಟಕ ರಾಯ ಜಗಜಟ್ಟಿ ರಾಯ ದಲ್ಲಣ ರಾಯ ಕೋಲಾಹಲ ರಾಯ ಭುಜ ಬಲಭೀಮ ರಾಯ ಮರ್ದನ ರಾಯ ಜೀಯ ಸ್ಥಿರಂಜೀವ ಎಂದು ಕೀರ್ತಿಸಿ ಗಾಣರಾಣಿಯರು ಒಲಿದು ದಂಡಿಗೆ ಹಿಡಿದು ಪಡಮಟ್ಟು ಆಡಲು ಉದ್ಯೋಗಿಸಿದರು. ಬಿಡಿಸೋಣ. ಮಾಯದ ಇಲ್ಲಿ ಆ ಬರುತ್ತೆ, ಆ ಸ್ವರ ಬರುತ್ತೆ. ಅಬಲೆಯರು ಕಾಣುತ್ತ ಮಜ ಬಾಪ ಅದಟ, ಇಲ್ಲಿ ಆ ಬರುತ್ತೆ ಅದಟ, ರಾಯ ಮಜರೆ ರಾಯ
ರಾಯ ದಳವುಕಾರ.
ರಾಯ ಕಂಟಕ ರಾಯ ಜಗಜಟ್ಟಿ ರಾಯದ ತಲ್ಲಣ, ದ ಇದಿಲ್ಲ ತಾ, ಇಲ್ಲಿ ರಾಯ ತಲ್ಲಣ.
ರಾಯ ಕೋಲಾಹಲ ಇದೆ, ರಾಯ ಕೋಲಾಹ ಅಲ, ಳ ಬದಲು ಲ ಮಾಡ್ಕೊಳ್ಳಿ. ರಾಯ ಭುಜ ಬಲ ಭೀಮ, ರಾಯ ಮರ್ದನ, ರಾಯ ಜೀಯ ಚಿರಂಜೀವ ಇಲ್ಲಿ ಜೀವ ಎಂದು ಕೀರ್ತಿಸಿ ಗಾಣ ನಾಯಕಿಯರು ಇಲ್ಲಿ ಓಸ್ವರ ಒಲಿದು ದಂಡಿಗೆ ಹಿಡಿದು, ವಕಾರ ಅಕಾರ ಆಗುತ್ತೆ, ಹಿಡಿದು ಪಡಮಟ್ಟು ಆಡಲು ಉದ್ಯೋಗಿಸಿದರು. ಈ ಪದ್ಯದಲ್ಲಿ ರಾಘವಾಂಕ ಸೊಗಸಾಗಿ ganaRaniyaru Harishchandra ನನ್ನು ಹೊಗಳುವಂತಹ ಸನ್ನಿವೇಶವನ್ನ ಚಿತ್ರಣ ಮಾಡಿದ್ದಾನೆ. ಮಾಯದ ಅಬಲೆಯರು, vishvamitra ನ ಕೋಪದಿಂದ ಸೃಷ್ಟಿಯಾದ ಮಾಯದ ಅಬಲೆಯರು. ಅಬಲೆಯನ್ನು ನೋಡಿ, ದಿಕ್ಕು ದೆಸೆ ಯಾರು ಇಲ್ದವ್ರನ್ನ ಅಬಲ ಅಂತಾರೆ, ಅಬಲೆ ಅಂತಾರೆ. ಮಾಯದ ಅಬಲೆಯರು ಕಾಣುತ್ತಾ ಯಾರನ್ನ? Harishchandra ಮಹಾರಾಜನನ್ನು ಕಾಣುತ್ತಾ ಅವನು ಹೊಗಳ್ತಾ ಇದ್ದಾರೆ. ಮಜ ಬಾಪ ಅದಟ, ಅದಟ ಅಂದ್ರೆ ಶೂರ. ಇದು ಮಜ ಅನ್ನೋದು ಉದ್ಗಾರವಾಚಕ ಹೊಗಳುವಂತ ಪದವನ್ನ ರಾಘವಾಂಕ ಬಳಸಿದ್ದಾನೆ. ಕಾಣುತ್ತಾ ಮಾಯದ ಅಬಲೆಯರು ಕಾಣುತ್ತಾ ಮಜ ಬಾಪು ಆದಟ, Harishchandra ನ ಹೊಗಳ್ತಾ ಇದ್ದಾರೆ ನೋಡಿ. ಮಜ ಉದ್ಗಾರವಾಗಿ, ಉದ್ಗಾರವಾದ ಶಬ್ದ ಇದು. ಮಜ ಬಾಪ ಅದಟ, ಮಜ ಬಾಪು ಅದಟ ಶೂರ. Harishchandra ರಾಜಾದಿರಾಜ, ರಾಜ ಮಾರ್ತಾಂಡ, ಬಹುಪರಾಕ್ ಬಹುಪರಾಕ್ ಅಂತಾರಲ್ಲ ಹಾಗೆ. ರಾಯ ಮಜರೇ, ರಾಯ ರಾಯ ನೋಡಿ, ರಾಯ ಅಂದ್ರೆ ರಾಜ, ರಾಯ ಅಂದ್ರೆ ತದ್ಭವ ಪದ, ಇದು ತತ್ಸಮ ಪದ ರಾಜ.
ರಾಯ ದಳವುಳಕಾರ.
ರಾಯ ಕಂಟಕ ಅಂದ್ರೆ ಶತ್ರು ರಾಜರಿಗೆ, ಶತ್ರುಗಳಿಗೆ ಕಂಟಕನಾದ Harishchandra ನೇ. ರಾಯ ಜಗಜಟ್ಟಿ ರಾಜನೇ, ಜಗಜಟ್ಟಿ ಪರಾಕ್ರಮಿಯ Harishchandra ರಾಜನೇ.
ರಾಯ ತಲ್ಲಣ.
ಶತ್ರುಗಳಿಗೆ ತಲ್ಲಣವನ್ನು ಉಂಟು ಮಾಡುವಂತ Harishchandra ನೇ. ರಾಯ ಕೋಲಾಹಲ, ರಾಯ ರಾಯನೇ Harishchandra ರಾಯನೇ, ನೀನು ಕೆಟ್ಟವರಿಗೆ ಕೋಲಾಹಲವನ್ನು ಮಾಡುವಂತವನೇ. ರಾಯ ಭುಜಬಲ ಭೀಮ, ಭೀಮನಂತೆ ಪರಾಕ್ರಮವನ್ನು ಹೊಂದಿರುವಂತಹ ರಾಯ ಭುಜಬಲ ಭೀಮನೇ, ರಾಯ ಮರ್ದನನೇ, ರಾಯ ಜೀಯನೇ, ಜೀ ಅಂದ್ರೆ ಒಡೆಯ, ಒಡೆಯ ರಾಯ, ನಮ್ಮ ರಾಯ ಒಡೆಯನೇ. ಚಿರಂಜೀವ ಎಂದು, ಚಿರಂಜೀವಿ ಎಂದು. ಚಿರಂಜೀವಿ ಅಂದ್ರೆ ಸಾವೇ ಇಲ್ಲದವರಿಗೆ ಚಿರಂಜೀವಿ ಅಂತ ಕರಿತೀವಿ. Raghavanka kavi ಇಲ್ಲಿ ಸ್ಥಿರಂ ಜೀವ ಎಂದು ಬಳಸಿದ್ದಾನೆ. ಕೀರ್ತಿಸಿ ಅಂದ್ರೆ Harishchandra ಮಹಾರಾಜನನ್ನು ಹೊಗಳಿ ಗಾಣ ನಾಯಕಿಯರು ಒಲಿದು, ಗಾಣ ನಾಯಕಿಯರು, ಗಾನ ನಾಯಕರಲ್ಲಿ ಗಾ ನಾದೆ ನಾ ಮಾಡ್ಕೊಳ್ಳಿ, ಗಾನ ನಾಯಕಿಯರು ಒಲಿದು, ಯಾರಿಗೆ? Harishchandra ನಿಗೆ ಪ್ರೀತಿಯಿಂದ ಒಲಿದು ದಂಡಿಗೆ ಹಿಡಿದು,
ದಂಡಿಗೆ ಎಂದರೆ ತಂತಿ ವಾದ್ಯವನ್ನು ಹಿಡಿದು.
ಪಡಮಟ್ಟು ಅಂದ್ರೆ ನಮಸ್ಕರಿಸಿ ಹಾಡಲು ಉದ್ಯೋಗಿಸಿದರು. ಹಾಡಲು ಉದ್ಯೋಗಿಸಿದರು ಅಂದ್ರೆ ಪ್ರಯತ್ನಿಸಿದರು ಅಂತ ಅರ್ಥ. ಉದ್ಯೋಗಿಸಿದರು ಅಂದ್ರೆ ಇಲ್ಲಿ ಉಕಾರ ಇದೆ, ಪ್ರಯತ್ನಿಸಿದರು. ಬಿಡಿಸ್ಬರಿಯನ. ಮಾಯದ ಪ್ಲಸ್ ಅಬಲೆಯರು ಅಂದ್ರೆ ಹೆಣ್ಣು ಮಕ್ಕಳು, ganaRaniyaru.
ಕಾಣುತ್ತಾ, ಯಾರನ್ನ? Harishchandra ಮಹಾರಾಜನನ್ನು ಕಾಣುತ್ತಾ. ಮಜ ಅಂದ್ರೆ ಇದು ಹೊಗಳಿಕೆ ಒಂದು ಮಾತು. ರಾಜ ರಾಜಾದಿ ರಾಜ ರಾಜ ಮಾರ್ತಾಂಡ ತೇಜ ಬಹುಪರಾಕ್ ಬಹುಪರಾಕ್ ಅಂತಾರಲ್ಲ ಹಂಗೆ ಒಂದು ಹೊಗಳಿಕೆಯ ಮಾತು, ಉದ್ಗಾರ ವಾಚಕ. ಅದಟ ಅಂದ್ರೆ ಶೂರ. ಅದೇ ನೋಡಿ ಶೂರ, ಶೂರ ರಾಜನೇ ರಾಯ ಮಜರೇ ರಾಯ ದಳ ಉಳಕಾರ ಅಂದ್ರೆ ರಾಯ ದಳ ಉಳಕಾರ ಅಂದ್ರೆ ಶತ್ರು ರಾಜರನ್ನು ಸೂರೆ ಮಾಡುವವನು. ರಾಯ ಕಂಟಕ ಶತ್ರು ರಾಜರಿಗೆ ಕಂಟಕ ಪ್ರಾಯನಾದವನು Harishchandra. ರಾಯ ಜಗಜಟ್ಟಿ ರಾಜರಲ್ಲಿ ಜಗಜಟ್ಟಿಯಾದವನೇ. ರಾಯ ದಲ್ಲಣ ರಾಯ ತಲ್ಲಣ ಅಂದ್ರೆ ಶತ್ರು ರಾಜರನ್ನು ತಲ್ಲಣಗೊಳಿಸುವವನು. ರಾಯ ಕೋಲಾಹಲ ಶತ್ರು ರಾಜರಲ್ಲಿ ಕೋಲಾಹಲವನ್ನು ಉಂಟು ಮಾಡುವವನು. ರಾಯ ಭುಜ ಬಲ ಭೀಮ ರಾಯ ಭುಜ ಬಲ ಭೀಮ ಅಂದ್ರೆ ಭೀಮನಂತೆ ಬಲಶಾಲಿಯಾದವನು Harishchandra ನು. ರಾಯ ಮರ್ದನ ಅಂದ್ರೆ ಶತ್ರು ರಾಜರನ್ನು ನಾಶ ಮಾಡುವವನು. ರಾಯಜೀಯ ರಾಜ ಒಡೆಯ ಸ್ಥಿರಂಜೀವ
ಚಿರಂಜೀವಿ ಎಂದು.
ಕೀರ್ತಿಸಿ
ಗಾಣ ನಾಯಕಿಯರು ಒಲಿದು.
ನಾಯಕಿಯರು ದಂಡಿಗೆ ಹಿಡಿದು, ದಂಡಿಗೆ ಅಂದ್ರೆ ಒಂದು ತಂತಿ ವಾದ್ಯ, ತಂತಿ ವಾದ್ಯ ಹಿಡಿದು ಪಡಮಟ್ಟು ಅಂದ್ರೆ ನಮಸ್ಕರಿಸಿ ಆಡಲು ಉದ್ಯೋಗಿಸಿದರು ಅಂದ್ರೆ ಆಡಲು ಪ್ರಯತ್ನಿಸಿದರು ಅಥವಾ ಆರಂಭಿಸಿದರು ಅಂತ ಇದರ ಅರ್ಥ. ಮಾಯದ ಹೆಣ್ಣು ಮಕ್ಕಳಿಬ್ಬರು ಮಹಾರಾಜ Harishchandra ನನ್ನು ಕಂಡು ಮಜ ಭಾಪ್ ಒದಟ ರಾಯ ಮಜರೆ ರಾಯ ರಾಯ ದಳವುಳಕಾರ ರಾಯ ಕಂಟಕ ರಾಯ ಜಗಜ್ಜಟ್ಟಿ ರಾಯ ದಲ್ಲಣ ರಾಯ ಕೋಲಾಹಲ ರಾಯ ಭುಜಬಲ ಭೀಮ ರಾಯ ಮರ್ದನ ಎಂದು ಗುಣಗಾನ ಮಾಡುತ್ತಾ ಒಡೆಯನೇ ಚಿರಂಜೀವಿಯಾಗು ಎಂದು ಕೀರ್ತಿಸಿದರು. ಆನಂತರ ಆ ಗಾನನಾಯಕಿಯರು ಪ್ರೀತಿಯಿಂದ ನಮಸ್ಕರಿಸಿ ದಂಡಿಗೆ ಹಿಡಿದು ಆಡಲು ಪ್ರಾರಂಭಿಸಿದರು. ಮುಂದಿನ ವಿಡಿಯೋದಲ್ಲಿ ಉಳಿದ ಪದ್ಯಗಳ ಚರಣಗಳನ್ನು ತಿಳಿದುಕೊಳ್ಳೋಣ. ಎಲ್ಲರಿಗೂ ಸಹ ಈ ಪದ್ಯದ ಎರಡು ಚರಣಗಳು ಅರ್ಥವಾಗಿದೆ ಅಂತ ಭಾವಿಸ್ಕೊಳ್ತಾ ಇದ್ದೀನಿ. ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಸಹ ಧನ್ಯವಾದಗಳು. ಲೋಕಾನಂ ಸರ್ವೇ ಜನ ಸುಖಿನೋ ಭವಂತು.